Hi guys, welcome to my YouTube channel. ನಾನಿವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ತಿರುಪತಿಲಿ ಸಾಮಾನ್ಯವಾಗಿ ದರ್ಶನ ದರ್ಶನಕ್ಕೆ ಹೋಗೋದು ಎಷ್ಟು ಕಷ್ಟ ಅಂತ ನಿಮಗೂ ಗೊತ್ತು. ಆದ್ದರಿಂದ ಕೆಲವು ಸಂದರ್ಭದಲ್ಲಿ ಈ ಬಾಣ್ತಿದಿರು ಪಾಪುಗಳ್ನ ಎತ್ಕೊಂಡು ಹೋಗೋಕ್ಕೆ ತುಂಬ ತೊಂದರೆ ಆಗುತ್ತೆ. ಇದನ್ನು ಯಾವ ಥರ ಈಸಿಯಾಗಿ ದರ್ಶನ ಮಾಡ್ಬೋದು ಅಂತ ನಾನೊಂದು ವೀಡಿಯೋಗಳ್ನ ಮಾಡಿದ್ದೆ ಮಾಡಿದ್ದೀನಿ. ತಿರುಪತಿಗೆ ಹೋಗೋದು ಫುಲ್ಲು ವೀಡಿಯೋ ಮಾಡಿದ್ದೀನಿ. ಈ ಮುಖಾಂತರ ಯಾವುದೆಲ್ಲ ಥರ ದರ್ಶನ ಮಾಡ್ಬೋದು ಅಂತ ಹೇಳ್ತಾ ಬರ್ತೀನಿ ನೋಡಿ. ಅಂದರೆ ಬಾಣ್ತಿದ್ದರು, ಚಿಕ್ಕ ಪಾಪು, ಗಂಡ, ಇನ್ನು ಹೆಂಡತಿ, ಇಷ್ಟು ಜನಕ್ಕೆ direct ದರ್ಶನ ಸಿಗುತ್ತೆ. ಯಾವುದೇ ಥರ ಕ್ಯೂ ಇಲ್ದಲೆ, ಮತ್ತು ಕೂಡಾಕ್ತಾರಲ್ಲ ರೂಮ್ಗಳಲ್ಲಿ, ಕೂಡಾಕೋ ಥರ ಯಾವುದೇ ಥರ ಇಲ್ದಂಗೆ ಹೋಗ್ಬೋದು ಇದರಲ್ಲಿ. ಇದ್ರ ಬಗ್ಗೆ ಹೇಳ್ತೀನಿ, ಮುಂದೆ ನೋಡಿ. ಹಾಯ್ ಗೈಸ್, ಈಗ ತಾನೇ ಗಣಪತಿ ಪೂಜೆ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ ತಿರುಪತಿ ಕಡೆಗೆ. ನೋಡ್ಬೋದು, ಚೆನ್ನೈ ಎಕ್ಸ್ಪ್ರೆಸ್ ವೇ ಇದು. ಎಷ್ಟು ಚೆನ್ನಾಗಿದೆ ಅಂದರೆ ರೋಡು ಫುಲ್ಲು ಬೆಣ್ಣೆಲ್ಲಿ ಹೋದಂಗೆ ಹೋಗ್ಬೋದು ಗಾಡೀಲಿ. ತುಂಬ ಚೆನ್ನಾಗಿದೆ ರೋಡಲ್ಲಿ ಹೋಗಕ್ಕೆ ಮಾತ್ರ. ನೋಡ್ತಿರ್ಬೋದು ಸನ್ರೈಸ್ ಹೆಂಗಾಯ್ತದೆ ಅಂತ. ಬೆಳಿಗ್ಗೆ ಆರು ಗಂಟೆಗೆ ಹೊರಟಿದ್ದೀವಿ. ಮುಳುಬಾಗ್ಲಲ್ಲಿ ದೋಸೆ ಫೇಮಸ್ಸು ಅಂತ ಅಂದರು. ಅಲ್ಲಿ ನಿಲ್ಲಿಸಿ ದೋಸೆ ತಿನ್ಕೊಂಡು, ಮುಳುಬಾಗ್ಲಲ್ಲಿ ಸಿಕ್ಕಾಪಟ್ಟೆ ದೋಸೆಗಳು ಫೇಮಸ್ ಅಂತೆ. ಆದ್ದರಿಂದ ಇಲ್ಲಿ ನಿಲ್ಲಿಸ್ಬಿಟ್ಟು ಬೆಳಿಗ್ಗೆನೇ ಹೊಟ್ಟೆ ಹಸಿತು ಅಂತ ಟಿಫನ್ ಮಾಡ್ಕೊಂಡು ಹೊರಟು. ನೋಡ್ತಿರ್ಬೋದು, ಇಲ್ಲಿ ಮುಳುಬಾಗ್ಲ ಹತ್ರ ಸ್ವಲ್ಪ ದೂರ ನೋಡ್ಬೋದು, ರೋಡ್ ಸ್ವಲ್ಪ ಅನ್ಕಂಡೀಷನಲ್ಲಿದೆ, ರೆಡಿ ಆಗ್ತಿದೆ. ಅಷ್ಟು ಬಿಟ್ಟರೆ ತಿರುಪತಿ ರೋಡ್ ಮಾತ್ರ ಸೂಪರಾಗಿ ಹೋಗ್ಬೋದು. ಐದು ಅವರ್ಗೆಲ್ಲ ತಿರುಪತಿಲಿರ್ಬೋದು. ನೋಡ್ತಿರ್ಬೋದು ಯಾವ ಥರ ಫುಲ್ಲು ಜಿನಿಯನ್ ಆಗೈತೆ ರೋಡ್ ಮಾತ್ರ. ಈಗ ತಿರುಪತಿಗೆ ಹೋಗ್ತಿರೋ ಉದ್ದೇಶ ಏನಪ್ಪ ಅಂದರೆ, ನಾವು ಪಾಪುಗೆ ಸ್ವಲ್ಪ ಇದನ್ನು ತುಲಾಭಾರ ಮಾಡಿಸ್ಬೇಕಾಯಿತು. ಅದರಿಂದ ನಾವು ತಿರುಪತಿಗೆ ಹೋಗಿ ಮಂಡೆ ಕೊಟ್ಟು ತುಲಾಭಾರ ಮಾಡಿಸ್ಕೊಂಬರೋಣ ನಮ್ಮ ಪಾಪುಗೆ ಅಂತ ಹೊರಟಿದ್ದೀವಿ. ಹೊರಟು ಇಲ್ಲಿ ಏನಪ್ಪ ಅಂದರೆ, ಮೊದಲೇ ಹೇಳ್ದಂಗೆ direct ದರ್ಶನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡ್ತಿರ್ಬೋದು ಯಾವ ರೇಂಜಾಗಿ ಬಿಸಿಲು ಹೊಡಿತೈತೆ ಅಂದರೆ ಕಾಲಿಕ್ಕಾಯ್ತಿಲ್ಲ ಅಲ್ಲಿ ಇದರಲ್ಲಿ ತಿರುಪತಿಲಿ ಕೆಳಗಡೆ ಚೆಕಿಂಗ್ ಚೆಕ್ ಪೋಸ್ಟ್ ಹತ್ರ ಆ ರೇಂಜಿಗೆ ಬಿಸಿಲು ಹೊಡಿತಾ ಇದೆ. A C without A C ಕಾರ್ನೇ ಓಡ್ಸೋಕ್ಕಾಗಲ್ಲ, ಆ ರೇಂಜಿಗೆ ಬಿಸಿಲು ಹೊಡಿತಾ ಇದೆ. ನೋಡ್ತಿರ್ಬೋದು.
ಒಂದು ಹನ್ನೆರಡು ಗಂಟೆ ಹನ್ನೊಂದು ಗಂಟೆಗೆ ಆಲ್ರೆಡಿ ಇದ್ದೋ ಇಲ್ಲಿ. ನೋಡಿ ಯಾವ ರೇಂಜಿಗೆ ಬಿಸಿಲು ಹೊಡಿತೈತೆ ಅಂತ. ನಾವಿವತ್ತು ಈ ದರ್ಶನಕ್ಕೆ ಹೇಳೋದು ಮೊದಲೇ ಹೇಳ್ದಂಗೆ ದರ್ಶನಕ್ಕೆ ಹೇಳ್ದಂಗೆ ದರ್ಶನಕ್ಕೆ ಸಿಕ್ಕಾಪಟ್ಟೆ ರಶ್ ಅಂತೂ ಐತೆ. ಕೆಳಗಡೆನೆ ಗಾಡಿ ನೋಡಿದ್ರೆ ಗೊತ್ತಾಯಿತು ಗಾಡಿಗಳು ಆ ರೇಂಜಲ್ಲಿ ನಿಂತಿದ್ದು. ಇದನ್ನು ನಾವೀಗ ಏನು ಮಾಡ್ತೀವಿ ಅಂದರೆ ಸುಪಾತಮ್ ಅಂತ ಒಂದು ಕೌಂಟ್ರ್ ಐತೆ, ಅಲ್ಲಿ ಅಬ್ಸರ್ವ್ ಮಾಡ್ಬೋದು. ಸುಪಾತಮ್ ಅನ್ನೋದೊಂದು ಕೌಂಟ್ರ್ ಇದೆ. ಆ ಕೌಂಟ್ರ್ ಹತ್ರ ಹೋಗ್ಬಿಟ್ಟು ನಮ್ಮದು ಆಧಾರ್ ಕಾರ್ಡು, ಗಂಡ ಹೆಂಡ್ತಿ ಮತ್ತು ಪಾಪದೊಂದು ಬರ್ತ್ ಸರ್ಟಿಫಿಕೇಟು ಇಷ್ಟು ಕೊಟ್ಟರೆ ದರ್ಶನಕ್ಕೆ ಬಿಡ್ತಾರೆ. ನೋಡ್ಬೋದು, ನಾನು ನಮ್ಮ ಪಾಪು ಗುಂಡು ಹೊಡ್ಸ್ಕೊಂಡು ನಿಂತಾ ಇದ್ದೀವಿ. ನೋಡಿ, ಇದೇ ಟಿಕೆಟು. ಈ ಟಿಕೆಟ್ ತ ಕೊಡ್ತಾರೆ ಒಳಗಡೆ ಹೋಯ್ತಿದ್ದಂಗೆ. ಬರೀ ಇಷ್ಟು ಕೊಟ್ಟರೆ ಸಾಕು, ನೀವೆಲ್ಲೂ ಹೋಗಿ ಟಿಕೆಟ್ ತಗೊಳಂಗಿಲ್ಲ. ನೋಡಿ, ನಮ್ಗೆ ಅಲ್ಲಿ ಅರ್ಧ ಗಂಟೆಗೆ ದರ್ಶನ ಮುಗ್ದಿತ್ತು ನಮ್ಮದು. ಬಂದ್ಬಿಟ್ಟು ರೆಸ್ಟ್ ಮಾಡ್ತಾ ಇದ್ದೀವಿ ಹೊರಗಡೆ ಬಂದು. ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆಲ್ಲ ದರ್ಶನ ಆಗೋಗುತ್ತೆ. ಯಾರಾದರೂ ಬಾಣ್ತಿದ್ದೀರು ಇದ್ದರೆ ಜಾಸ್ತಿ ರಿಸ್ಕ್ ತಗೊಳಕ್ಕೆ ಹೋಗಬೇಡಿ. ಯಾಕೆಂದರೆ ಮಕ್ಳುಗಳ್ನ ಸುಧಾರ್ಸೋದು ತುಂಬ ಕಷ್ಟ ಇರುತ್ತೆ ಅಲ್ಲಿ. ಆ ರಶ್ಶಲ್ಲಿ ತುಂಬ ಕಷ್ಟ ಇರುತ್ತೆ. ಯಾಕೆಂದರೆ ಓನ್ ಎಕ್ಸ್ಪೀರಿಯೆನ್ಸ್ ಹೇಳ್ತಾ ಇದ್ದೀನಿ. ಅದರಿಂದ ದಯವಿಟ್ಟು ಇದನ್ನು ಸೇವ್ ಮಾಡಿಕೊಳ್ಳಿ ಈ ವಿಡಿಯೋನ. ಸುಪಾತಮ್ ಕೌಂಟರ್ ಅಂತ ಇದ್ರ ಮೂಲಕ ಹೋಗಿ. ಇದೇ ಥರ ವಿಶೇಷ ಸುದ್ದಿಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಲೈಕ್ ಮಾಡಿ.